ಮರುದಿನ ಮಂಗಳವಾರ ಬೆಳಿಗ್ಗೆ ಆರಾಧನಾ ಸೂರಜ್ನ ಆಫೀಸ್ಗೆ ಹೋದಳು. ಆ ದಿನವೂ ಅವಮಾನ ಮತ್ತು ಅತಿಯಾದ ಕೆಲಸಗಳ ಸರಣಿ ಮುಂದುವರಿಯಿತು. ಮಧ್ಯಾಹ್ನ ಸೂರಜ್ ಆಫೀಸ್ ಕೆಲಸಗಳನ್ನ ಪಕ್ಕಕ್ಕಿಟ್ಟು ಆರಾಧನಾಳನ್ನು ತನ್ನ ರೆಸಿಡೆನ್ಸ್ಗೆ ಕರ್ಕೊಂಡು ಹೋದ. ಅದು ಆಫೀಸ್ನ ಸಮೀಪದಲ್ಲೇ ಇರೋ ಒಂದು ವಿಶಿಷ್ಟವಾದ, ಅತ್ಯಂತ ದುಬಾರಿ ಪೆಂಟ್ ಹೌಸ್. ಆ ಪೆಂಟ್ ಹೌಸ್ನ ಬಾಗಿಲು ತೆರೆದಾಗ ಆರಾಧನಾಳ ಕಣ್ಣುಗಳು ಅಗಲವಾದವು. ಅದು ಕೇವಲ ಮನೆ ಆಗಿರಲಿಲ್ಲ, ಚಿನ್ನ ಮತ್ತು ಗಾಜಿನಿಂದ ಕಟ್ಟಿದ ಒಂದು ಆಧುನಿಕ ಅರಮನೆಯಂತಿತ್ತು. ಆದರೆ ಆರಾಧನಾಳಿಗೆ ಅಲ್ಲಿ ವೈಭವಕ್ಕಿಂತ ಹೆಚ್ಚಾಗಿ ಒಂದು ಖಾಲಿ ಭಾವನೆ, ದುರಹಂಕಾರದ ತಣ್ಣನೆಯ ವಾಸನೆ ಮಾತ್ರ ಬಂತು. ಸೂರಜ್ ಪೆಂಟ್ ಹೌಸ್ನ ಲಿವಿಂಗ್ ರೂಮ್ನತ್ತ ಕೈ ತೋರಿಸಿ, "ಮಿಸ್ ಆರಾಧನಾ, ಇಂದಿನಿಂದ ಇದು ನಿನ್ನ ಹೊಸ ಕಾರ್ಯಕ್ಷೇತ್ರ. ನಾನಿರೋ ಕಡೆ ನಿನ್ನ ಅಸ್ತಿತ್ವ ಇರಬೇಕು. ಆಫೀಸ್ನಲ್ಲಿ ನನ್ನ ಸಹಾಯಕಿಯಾದರೆ ಇಲ್ಲಿ ನನ್ನ ವೈಯಕ್ತಿಕ ಮನೆಯ ಸಹಾಯಕಿಯಾಗಬೇಕು. ನೀನು ಯಾವ ಹುದ್ದೆಯಲ್ಲಿ ಇರ್ತೀಯೆ ಎಂಬುದು ನಿನಗೆ ಬಿಟ್ಟಿದ್ದು. ನನಗೆ ಬೇಕಾಗಿರೋದು ಕೇವಲ ಪರ್ಫೆಕ್ಷನ್ ಮತ್ತು ನನ್ನ ನಿಯಮಗಳಿಗೆ ಅಚಲವಾದ ವಿಧೇಯತೆ." ಅವನು ಅವಳನ್ನು ಪೆಂಟ್ ಹೌಸ್ನ ಮೂರನೇ ಮಹಡಿಯ ಮೂಲೆಯಲ್ಲಿರುವ ಒಂದು ಸಣ್ಣ ಆದರೆ ಅಚ್ಚುಕಟ್ಟಾದ ಕೋಣೆಗೆ ಕರೆದೊಯ್ದ. ಆ ಕೋಣೆ ಸೂರಜ್ನ ಇತರ ಕೋಣೆಗಳಿಗೆ ಹೋಲಿಸಿದ್ರೆ ಜೈಲಿನಂತಿದ್ರೂ, ಆರಾಧನಾಳ ಮನೆಯ ಕೋಣೆಗಿಂತ ಸಾವಿರ ಪಟ್ಟು ಉತ್ತಮವಾಗಿತ್ತು. ಸೂರಜ್ ಮುಗುಳು ನಗುತ್ತಾ, "ಇದು ನಿನ್ನ ಹೊಸ ಕೊಠಡಿ. ಇದು ನನ್ನ ಮನೆಯ ಕೊನೆಯ ಕೊಠಡಿ. ಇಲ್ಲಿ ನೀನು ನಿನ್ನ ಕೆಲಸ ಮುಗಿಸಿ ಮಲಗಬಹುದು. ಆದರೆ ನೆನಪಿಡು, ಇಲ್ಲಿರೋದು ಕೇವಲ ರಾತ್ರಿ ಕಳೆಯಲು ಅಲ್ಲ. ನಿನ್ನ ಮುಂದಿನ ಕೆಲಸಗಳ ಪಟ್ಟಿ ಇಲ್ಲಿದೆ." ಅವನು ಒಂದು ಹಾಳೆಯನ್ನು ಆರಾಧನಾಳ ಕೈಕೊಟ್ಟ. ಅದರಲ್ಲಿ ಬರೆದಿದ್ದ ಕೆಲಸಗಳು ಅವಳನ್ನು ಮತ್ತೆ ಕೆರಳಿಸಿದ್ವು. ಸೂರಜ್ನ ಪ್ರತಿಯೊಂದು ಬಟ್ಟೆಗಳನ್ನೇ ಇಸ್ತ್ರಿ ಮಾಡೋದು, ಯಾವುದೇ ಬಟ್ಟೆಯಲ್ಲಿ ಸುಕ್ಕಿ ಇರಬಾರ್ದು, ಅವನ ದುಬಾರಿ ಬೂಟುಗಳನ್ನು ಪ್ರತಿದಿನ ಬೆಳಗ್ಗೆ ಪಾಲಿಷ್ ಮಾಡೋದು,
ಅಡುಗೆ ಮನೆ ಶುಚಿಯಾಗಿಡೋದು, ಪ್ರತಿ ರಾತ್ರಿ ಅವನಿಗೆ ಮಲಗೋ ಮುನ್ನ ಅವನ ದಿನಚರಿ ಬಗ್ಗೆ ಸಂಕ್ಷಿಪ್ತ ವರದಿ ನೀಡೋದು. "ಈಗ ಬೂಟುಗಳಿಂದ ಶುರು ಮಾಡು. ನಿನ್ನ ಕತೆ ಶುರುವಾಗಿದ್ದು ಅಲ್ಲಿಂದಲೇ ಅಲ್ವೇ?" ಆರಾಧನಾಳ ಮುಖದಲ್ಲಿ ಅಳು ಇತ್ತು. ಆದರೆ ಅವಳು ಪ್ರತಿರೋಧ ವ್ಯಕ್ತಪಡಿಸಲಿಲ್ಲ. ಬೂಟ್ಗಳನ್ನ ಪಾಲಿಷ್ ಮಾಡೋ ಕೆಲಸ ಅವಳ ಸ್ವಾಭಿಮಾನದ ಕಠಿಣ ಪರೀಕ್ಷೆ. ಒಂದು ಕಡೆ ಆರಾಮದಾಯಕ ಜೀವನ ಮತ್ತು ತಾಯಿ ಚಿಕಿತ್ಸೆಯ ಭದ್ರತೆ, ಇನ್ನೊಂದು ಕಡೆ ಪ್ರತಿದಿನ ಬಾಗಬೇಕಾದ ಅನಿವಾರ್ಯತೆ. ಅವಳು ಅಸಹ್ಯದಿಂದಲೇ ಸೂರಜ್ನ ದುಬಾರಿ ಬೂಟ್ಗಳನ್ನ ತೆಗೆದುಕೊಂಡ್ಳು. ಸೂರಜ್ ಸೋಫಾ ಮೇಲೆ ಕೂತ್ಕೊಂಡು ಕಾಲುಗಳನ್ನ ಅವಳ ಮುಂದಿಟ್ಟ. "ಯಾವುದೇ ಕೆಲಸ ಮಾಡಿದರೂ ಅದರಲ್ಲಿ ನಿಷ್ಠೆ ಇರಬೇಕು. ನಿನ್ನ ಸ್ವಾಭಿಮಾನವನ್ನು ಬದಿಗಿಟ್ಟು ಮಾಡುವ ಈ ಕೆಲಸದಲ್ಲಿ ನೀನು ಎಷ್ಟು ಪರಿಪೂರ್ಣಳಾಗಿರ್ತೀಯೆ ಎಂದು ನಾನು ನೋಡ್ತೀನಿ."
ಆರಾಧನಾ, ಇವನು ನನ್ನನ್ನು ಅದೆಷ್ಟು ಅವಮಾನಿಸ್ತಿದ್ದಾನೆ. ನನ್ನ ದೇಹಕ್ಕೆ ಬೆಲೆ ಕಟ್ಟಲು ಆಗದವನು ನನ್ನ ಸ್ವಾಭಿಮಾನಕ್ಕೆ ಬೆಲೆ ಕಟ್ತಿದ್ದಾನೆ. ಆದರೆ ಈ ಪಾಲಿಶ್, ಇದು ನನ್ನ ಗೆಲುವಿಗೆ ಬೇಕಾದ ಕಠಿಣ ತರಬೇತಿ. ಅವಳು ಮೌನವಾಗಿ ಕೆಲಸ ಮುಗಿಸಿದ್ಲು. ಪಾಲಿಶ್ ಆದ ಬೂಟುಗಳು ಕನ್ನಡಿಯಂತೆ ಹೊಳಿತಾ ಇದ್ವು. ಸೂರಜ್ ಅವುಗಳನ್ನ ಪರಿಶೀಲಿಸಿ ಒಂದು ಸುದೀರ್ಘವಾದ ಉಸಿರು ಬಿಟ್ಟ. ಅವನ ಮುಖದಲ್ಲಿ ತೃಪ್ತಿ ಇರಲಿಲ್ಲ. ಅವನಿಗೆ ಬೇಕಾಗಿದ್ದು ಆರಾಧನಾಳ ಕಣ್ಣಲ್ಲಿ ಕಣ್ಣೀರು ಮತ್ತು ಹತಾಶೆ. ಆದರೆ ಅವಳ ಕಣ್ಣುಗಳು ಇನ್ನೂ ಹೋರಾಟಕ್ಕೆ ಸಿದ್ಧವಾಗಿರುವಂತೆ ಇತ್ತು. ದಿನಗಳು ಕಳೆದ್ವು. ಆರಾಧನಾ ತನ್ನೆಲ್ಲ ದುಃಖ, ಕೋಪ ಮತ್ತು ಅಸಹ್ಯವನ್ನ ಮರೆಮಾಚಿ ಕೆಲಸದಲ್ಲಿ ಸಂಪೂರ್ಣವಾಗಿ ತೊಡಗಿಕೊಂಡ್ಳು. ಆಫೀಸಿನಲ್ಲಿ ಸೂರಜ್ನ ಸಹಾಯಕಿಯಾಗಿ ಅವನ ದಿನಚರಿ, ಬಿಸಿನೆಸ್ ಡೀಲ್ಗಳ ಬಗ್ಗೆ ಕಲೀತಿದ್ಲು. ಮನೆಯಲ್ಲಿ ಅವಳು ಅವನ ಕೆಲಸದವಳಂತೆ, ಆದರೆ ವಿನಯ್ಗಿಂತ ಹೆಚ್ಚು ಶಿಸ್ತಿನಿಂದ ಕೆಲಸ ಮಾಡ್ತಿದ್ಲು. ಸೂರಜ್ ಅವಳನ್ನು ಪದೇ ಪದೇ ಪ್ರಚೋದಿಸ್ತಿದ್ದ. ಸಣ್ಣ ತಪ್ಪುಗಳಿಗೂ ಜೋರಾಗಿ ಗದರ್ತಿದ್ದ. ಕಚೇರಿಯವರೆದುರು ಅವಮಾನ ಮಾಡ್ತಿದ್ದ.
ಆದರೆ ಆರಾಧನಾ ಒಂದೇ ಒಂದು ಮಾತನ್ನೂ ಆಡಲಿಲ್ಲ. ಕಣ್ಣೀರನ್ನೂ ಹಾಕಲಿಲ್ಲ. ಅವಳು ಬಾಗ್ತಿದ್ಲು, ಆದರೆ ಮುರಿಲಿಲ್ಲ. ಅವಳ ಮೌನ ಮತ್ತು ಪರಿಪೂರ್ಣತೆ ಸೂರಜ್ಗೆ ಹೆಚ್ಚು ಕಿರಿಕಿರಿಯನ್ನ ಉಂಟು ಮಾಡ್ತಿತ್ತು. ಒಂದು ದಿನ ಸೂರಜ್ ಹೋಟೆಲ್ನಲ್ಲಿ ಒಂದು ದೊಡ್ಡ ಡೀಲ್ ಮುಗಿಸಿ ವಾಪಸ್ ಬಂದಿದ್ದ. ಆರಾಧನಾ ಅವನ ದಿನಚರಿ ವರದಿ ಮಾಡಲು ಬಂದಾಗ ಸೂರಜ್ ಕೋಪದಿಂದ ನಕ್ಕ. "ವಾವ್ ಆರಾಧನಾ, ಈ ಒಂದು ವಾರದಲ್ಲಿ ನೀನು ಒಂದು ರೋಬೋಟ್ಗಿಂತ ಉತ್ತಮವಾಗಿ ಕೆಲಸ ಮಾಡಿದೀಯೆ. ನಿನ್ನ ಸ್ವಾಭಿಮಾನ ಎಲ್ಲಿ ಹೋಯ್ತು? ಒಂದು ಕಾಲದಲ್ಲಿ ನನ್ನ ಬೂಟಿನ ಮೇಲೆ ಕಾಫಿ ಚೆಲ್ಲಿ ದಬಾಯಿಸಿದವಳು ಈಗ ಪ್ರತಿದಿನ ಆ ಬೂಟುಗಳನ್ನ ಪಾಲಿಶ್ ಮಾಡ್ತಿದೀಯೆ. ನಿನ್ನ ಗತ್ತು ಕೇವಲ ಬಡತನದ ರಕ್ಷಣಾ ಕವಚವಾಯಿತೆ? ಹಣಕ್ಕೆ ನೀನು ಬಾಗಿದೀಯ ಆರಾಧನಾ. ನಿನ್ನ ಕೋಟೆ ಉರುಳಿದೆ. ಆರಾಧನಾ ನಿಧಾನವಾಗಿ ತಲೆ ಎತ್ತಿದ್ಲು. ಆಕೆಯ ಧ್ವನಿ ಎಂದಿಗಿಂತಲೂ ಹೆಚ್ಚು ಶಾಂತವಾಗಿತ್ತು. ಆದರೆ ಕತ್ತರಿಸುವಂತಿತ್ತು. "ಕೋಟೆ ಉರುಳಿಲ್ಲ ಮಿಸ್ಟರ್ ರಾಜ್ವೀರ್. ಅದು ಆಕ್ರಮಣವನ್ನು ಎದುರಿಸಲು ತನ್ನ ತಂತ್ರವನ್ನು ಬದಲಿಸಿದೆ. ನಾನು ನಿಮ್ಮ ಕೆಲಸ ಮಾಡ್ತಿರೋದು ನಿಮ್ಮ ಹಣಕ್ಕೋಸ್ಕರ ಅಲ್ಲ, ಇದು ನನ್ನ ತಾಯಿಯ ಜೀವಕ್ಕೆ ಕಟ್ಟಿದ ಬೆಲೆ. ಪ್ರತಿ ಬಾರಿ ನಾನು ನಿಮ್ಮ ಬೂಟ್ ಪಾಲಿಶ್ ಮಾಡಿದಾಗ ನನ್ನ ತಾಯಿಯ ಜೀವದ ಒಂದು ದಿನದ ಉಡುಗೊರೆ ಅದು. ಆ ಜೀವದ ಮುಂದೆ ನನ್ನ ಕ್ಷಣಿಕ ಸ್ವಾಭಿಮಾನ ಏನೂ ಅಲ್ಲ. ನಿಮಗೆ ಬೇಕಾಗಿದ್ದು ನನ್ನ ದುಃಖ. ಆದರೆ ನಾನು ಈ ದುಃಖವನ್ನು ನನ್ನ ಗೆಲುವಿಗೆ ಶಕ್ತಿಯನ್ನಾಗಿ ಪರಿವರ್ತಿಸ್ತಿದ್ದೇನೆ."
ಸೂರಜ್ಗೆ ಉತ್ತರ ಹೇಳಲು ಸಾಧ್ಯವಾಗಲಿಲ್ಲ. ಅವಳ ಶಾಂತತೆ ಮತ್ತು ಗಾಂಭೀರ್ಯ ಅವನ ಆಟವನ್ನು ವಿಚಿತ್ರ ತಿರುವು ನೀಡ್ತಿತ್ತು. ಒಳ್ಳೆ ಮಾತು. ಆದರೆ ಈ ಆಟದಲ್ಲಿ ಗೆಲ್ಲುವವನು ನಾನೇ. ನಿನ್ನ ತಾಯಿಯ ವೈದ್ಯಕೀಯ ವರದಿ ನಾಳೆ ಬರುತ್ತೆ. ನಿನ್ನ ಸಹೋದರನ ಕಾಲೇಜು ಶುಲ್ಕ ಕಟ್ಟಿದ್ದೀನಿ. ನಿನ್ನ ಸ್ವಾಭಿಮಾನದ ಬೆಲೆ. ಈ ಒಂದು ವಾರದಲ್ಲಿ ನಿನ್ನ ನಿಯಂತ್ರಣವನ್ನು ಕಳೆದುಕೊಳ್ಳುತ್ತೀಯೆ. ನನ್ನೆಲ್ಲ ವೈಯಕ್ತಿಕ ರಹಸ್ಯಗಳನ್ನು ಮತ್ತು ವ್ಯವಹಾರಗಳನ್ನು ಹತ್ತಿರದಿಂದ ನೋಡಿದ್ದೀಯೆ. ಅದು ಅಪಾಯಕಾರಿ, ಆರಾಧನಾ. ಅದನ್ನು ನೀನು ಎಲ್ಲಿಯೂ ಬಳಸದಂತೆ ನೋಡ್ಕೊಳ್ತೀನಿ. ಮರುದಿನ ಆರಾಧನಾಳ ತಾಯಿಯ ಆಪರೇಷನ್ ಬಗ್ಗೆ ಡಾಕ್ಟರ್ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಯಿತು. ಸೂರಜ್ ತನ್ನ ಅತ್ಯಂತ ದುಬಾರಿ ಆಸ್ಪತ್ರೆಯಲ್ಲಿ ಆಪರೇಷನ್ಗೆ ವ್ಯವಸ್ಥೆ ಮಾಡ್ದ. ತಾಯಿಯ ಚಿಕಿತ್ಸೆ ಸರಿಯಾದ ಮಾರ್ಗದಲ್ಲಿ ಸಾಗ್ತಿದ್ರೂ ಆರಾಧನಾಳಿಗೆ ಸಮಾಧಾನ ಇರಲಿಲ್ಲ. ತನ್ನ ಮತ್ತು ತಾಯಿಯ ಜೀವಕ್ಕಾಗಿ ಸೂರಜ್ನಂತಹ ರಾಕ್ಷಸನ ಮುಂದೆ ಬಾಗ್ತಿದ್ದಾಳೆ ಎಂದು ಆಕೆಗೆ ಗೊತ್ತಿತ್ತು. ಆರಾಧನಾಳ ರಹಸ್ಯ ಯೋಜನೆ. ಸೂರಜ್ ಆರಾಧನಾಳನ್ನು ತನ್ನ ವೈಯಕ್ತಿಕ ಸಹಾಯಕಿಯಾಗಿ ನೇಮಿಸಿದ್ದು ಅವಳನ್ನು ಅವಮಾನಿಸಲು ಮತ್ತು ನಿಯಂತ್ರಿಸಲು ಮಾತ್ರ ಆಗಿತ್ತು. ಆದರೆ ಆರಾಧನಾ ತನ್ನ ಬುದ್ಧಿಯಿಂದ ಆ ಪರಿಸ್ಥಿತಿಯನ್ನು ಬಳಸಿಕೊಳ್ಳಲು ಆರಂಭಿಸಿದ್ಲು. ಸೂರಜ್ನ ವ್ಯವಹಾರದ ಫೈಲ್ಗಳು, ಇಮೇಲ್ಗಳು ಮತ್ತು ಅವನ ರಹಸ್ಯ ಬ್ಯಾಂಕ್ ಖಾತೆಗಳ ವಿವರಗಳೆಲ್ಲವೂ ಈಗ ಆರಾಧನಾಳ ಬೆರಳ ತುದಿಯಲ್ಲಿದ್ದವು. ಆತ ತನ್ನ ಆಪ್ತ ವಕೀಲರನ್ನು ಒಳಗೊಂಡ ಆರಾಧನಾಳ ಕುಟುಂಬದ ಆಸ್ತಿ ವಿವಾದದ ಕೇಸ್
ಪೇಪರ್ಗಳನ್ನು ಇರಿಸಿದ ಕ್ಯಾಬಿನೆಟ್ನ ಕೀ ಕೂಡ ಆರಾಧನಾಳ ಬಳಿಯಿತ್ತು. ಆರಾಧನಾ ರಾತ್ರಿ ಮಲಗುವ ಮೊದಲು ಆ ಕೇಸ್ ಫೈಲ್ಗಳನ್ನು ಪರಿಶೀಲಿಸಿದ್ಲು. ಅವಳ ಚಿಕ್ಕಪ್ಪ ಮತ್ತು ದೊಡ್ಡಪ್ಪ ಸೇರಿ ಅವಳ ತಂದೆಯ ಆಸ್ತಿಯನ್ನು ಕಬಳಿಸಲು ಹೇಗೆ ಕಾನೂನುಬಾಹಿರವಾಗಿ ದಾಖಲೆಗಳನ್ನು ಸೃಷ್ಟಿಸಿದ್ದಾರೆ ಎಂಬುದು ಸ್ಪಷ್ಟವಾಯಿತು. ಸೂರಜ್ ಈ ಆಸ್ತಿಯನ್ನು ಉಳಿಸಲು ಸಹಾಯ ಮಾಡೋದಾಗಿ ಹೇಳಿದ್ರೂ, ಆಸ್ತಿಯ ಸಂಪೂರ್ಣ ಹಿಡಿತವನ್ನು ತಾನೇ ಪಡೆಯಲು ಪ್ರಯತ್ನಿಸ್ತಿದ್ದ ಎಂಬ ರಹಸ್ಯ ಅವಳಿಗೆ ತಿಳಿಯಿತು. ಅದೇ ರಾತ್ರಿ ಸೂರಜ್ ಒಂದು ಪ್ರಮುಖ ಬಿಸಿನೆಸ್ ಟ್ರಿಪ್ಗಾಗಿ 3 ದಿನಗಳ ಕಾಲ ವಿದೇಶಕ್ಕೆ ಹೋಗಬೇಕಾಗಿತ್ತು. ಇದು ಆರಾಧನಾಳಿಗೆ ಸಿಕ್ಕ ದೊಡ್ಡ ಅವಕಾಶವಾಗಿತ್ತು. ಆರಾಧನಾ ತನ್ನೊಳಗೆ, ಈ ರಾಕ್ಷಸ ನನ್ನನ್ನು ತನ್ನ ಕಣ್ಮುಂದೆ ಇಟ್ಕೊಂಡು ನನ್ನ ಮೇಲೆ ಅಧಿಕಾರ ನಡೆಸೋದಕ್ಕೆ ನೋಡ್ತಿದ್ದಾನೆ. ಆದರೆ ನಾನು ಇವನ ಸಾಮ್ರಾಜ್ಯದ ದುರ್ಬಲ ಬಿಂದುಗಳನ್ನು ತಿಳಿದುಕೊಂಡಿದ್ದೇನೆ. ಇವನು ನನ್ನ ತಾಯಿಯ ಜೀವ ಉಳಿಸಿ ನನ್ನ ಸ್ವಾಭಿಮಾನವನ್ನು ಕೊಲ್ಲಲು ನೋಡ್ತಿದ್ದಾನೆ. ಆದರೆ ನಾನು ನನ್ನ ತಾಯಿಯ ಜೀವ ಮತ್ತು ನನ್ನ ಸ್ವಾಭಿಮಾನ ಎರಡನ್ನೂ ಉಳಿಸ್ಕೊಳ್ತೀನಿ. ನನ್ನ ಪ್ರತಿಯೊಂದು ಅವಮಾನಕ್ಕೂ ನಾನು ಈ ಸೂರಜ್ ರಾಜನ ಸಾಮ್ರಾಜ್ಯವನ್ನು ನಾಶ ಮಾಡುವ ಮೂಲಕ ಪ್ರತೀಕಾರ ತೀರಿಸ್ಕೊಳ್ತೀನಿ.
ರಾತ್ರಿ 2 ಗಂಟೆ. ಸೂರಜ್ ನಿಶ್ಚಿಂತೆಯಿಂದ ಮಲಗಿದ್ದ. ಆರಾಧನಾ ತನ್ನ ರೂಮ್ನಿಂದ ಹೊರಬಂದ್ಲು. ಅವಳ ಕೈಯಲ್ಲಿ ಅವನ ಆಫೀಸ್ ಕ್ಯಾಬಿನೆಟ್ ಕೀ ಮತ್ತು ಸೂರಜ್ನ ಅತ್ಯಂತ ರಹಸ್ಯ ಫೈಲ್ಗಳಿದ್ವು. ಆರಾಧನಾ ಸೂರಜ್ನ ಬೂಟ್ಗಳನ್ನು ಪಾಲಿಶ್ ಮಾಡ್ತಾ ಕಲಿಯದೇ ಇದ್ದ ಪಾಠವನ್ನ ಈಗ ಆತನ ಆಫೀಸ್ ಮತ್ತು ಮನೆಯೊಳಗೆ ಕಲ್ತಿದ್ಲು. ಅವಳ ನಿರ್ಧಾರ ಸ್ಪಷ್ಟವಾಗಿತ್ತು. ಇನ್ನು ಬಾಗೋದಿಲ್ಲ. ಸವಾಲನ್ನ ಎದುರಿಸೋ ಸಮಯ ಬಂದಿದೆ.